Welcome back to Ashok Educational Groups. Are you want to be a successful man in your life? Then see Bill Gates' 6 daily habits. Ask Men India ಅನ್ನುವ ಆರ್ಗನೈಸೇಷನ್ ಶೇರ್ಡ್ ಬಿಲ್ ಗೇಟ್ಸ್ರ ದಿನನಿತ್ಯ ಮಾಡುವಂಥ ಕೆಲಸ ಕಾರ್ಯಗಳು ಅಥವಾ ಅವರ ಡೈಲಿ ಹ್ಯಾಬಿಟ್ಸ್ನ ಶೇರ್ ಮಾಡಿದೆ. ಬಿಲ್ ಗೇಟ್ಸ್ ಒಬ್ಬ founder of Microsoft, one of the wealthiest man in the world, having the net worth of a cool $120 billion. ಶ್ರೀಮಂತನಾಗುವುದು ಒಂದು ವಿಷಯವಾದರೆ ಶ್ರೀಮಂತಿಕೆಯನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಕಷ್ಟಕರವಾದದ್ದು. ಬಿಲ್ ಗೇಟ್ಸ್ ಒಬ್ಬ ಶ್ರೀಮಂತನಾಗಿರಲು ಮುಖ್ಯ ಕಾರಣ ಅವರ ಆದ್ಯತೆಗಳು ಮತ್ತು ಕಾನ್ಸ್ಟ್ಯಾಂಟ್ ವರ್ಕ್ ಲೈಫ್ ಬ್ಯಾಲೆನ್ಸ್. ಅವರು ಪ್ರತಿದಿನದ ಕೆಲಸ ಕಾರ್ಯಗಳನ್ನು ವೇಳಾಪಟ್ಟಿಯ ಮುಖಾಂತರ ನಿಖರವಾಗಿ ಮಾಡುತ್ತಾರೆ. ಆತ್ಮರಕ್ಷಣೆ, ವಿದ್ಯಾಭ್ಯಾಸ, ಕಲಿಕೆ, ಕುಟುಂಬ, ಸಂತೋಷ ಇವುಗಳೆಲ್ಲವನ್ನು ಸಮತೋಲನವಾಗಿ ಮಾಡುತ್ತಾರೆ. ಜೊತೆಗೆ ಅವರೊಬ್ಬ ಗ್ರೇಟ್ ಹ್ಯೂಮನ್ ಬೀಯಿಂಗ್ ಎಂಬುದನ್ನು ಮರೆಯಬಾರದು. ಅವರ ದಿನನಿತ್ಯದ ಕೆಲವು ಹ್ಯಾಬಿಟ್ಸ್ಗಳಲ್ಲಿ ಪ್ರಮುಖವಾದದ್ದು ಅಥವಾ ಮೊದಲನೆಯದು ವ್ಯಾಯಾಮ. ಬಿಲ್ ಗೇಟ್ಸ್ ಮುಂಜಾನೆ ಏಳುವಂಥ ವ್ಯಕ್ತಿ ಮತ್ತು ವ್ಯಾಯಾಮದೊಂದಿಗೆ ತನ್ನ ದಿನವನ್ನು ಪ್ರಾರಂಭಿಸುತ್ತಾನೆ. ಅವರು ಬೆಳಗ್ಗೆ ಮಾಡುವ ಮೊದಲ ಕೆಲಸಗಳಲ್ಲಿ ಟ್ರೆಡ್ಮಿಲ್ ಮೇಲೆ ಓಡುತ್ತಾ ಶಿಕ್ಷಣಕ್ಕೆ ಸಂಬಂಧಿಸಿದ ವಿಡಿಯೋಗಳನ್ನು ನೋಡುತ್ತಾರೆ. ಅವರ ಮುಂಜಾನೆಯ ದಿನಚರಿ ಅವರನ್ನು ದೈಹಿಕವಾಗಿ, ಮಾನಸಿಕವಾಗಿ ಸಿದ್ಧಪಡಿಸುತ್ತದೆ. ಅದು ಶಿಸ್ತುಬದ್ಧ ಉತ್ಪಾದಕತೆಯನ್ನು ಉಳಿಸಿಕೊಳ್ಳುತ್ತದೆ ಮತ್ತು ಇಡೀ ದಿನಕ್ಕೆ ಚೈತನ್ಯವನ್ನು ತುಂಬುತ್ತದೆ. ಅವರು ಟೆನ್ನಿಸ್ ಆಡುವುದನ್ನು ಸಹ ಆನಂದಿಸುತ್ತಾರೆ. ಎಕ್ಸಸೈಸ್ ಅನ್ನೋದು ಒಂದು ಒಬ್ಬರ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಾವು ಸಹ ಎಕ್ಸಸೈಸನ್ನು ಅಥವಾ ಬೆಳಗ್ಗೆ ಎದ್ದು ಎಕ್ಸಸೈಸನ್ನು, ವ್ಯಾಯಾಮವನ್ನು ಮಾಡ್ತಿದ್ದೀವಿ ಅಥವಾ ಮಾಡ್ತಿಲ್ವ ಎಂಬುದನ್ನು ನೋಡಿಕೊಂಡು ವ್ಯಾಯಾಮ ಮಾಡುವುದನ್ನು ಸ್ಟಾರ್ಟ್ ಮಾಡಿ. ಎರಡನೆಯದು ಕಲಿಕೆ. ಅವರು ತೀವ್ರವಾದ ಬ್ಯುಸಿ ಶೆಡ್ಯೂಲ್ನ ಹೊರತಾಗಿಯೂ ಬಿಲ್ ಗೇಟ್ಸ್ ಪ್ರಜ್ಞಾಪೂರ್ವಕವಾಗಿ ಹೊಸದನ್ನು ಕಲಿಯಲು ದಿನದ ಕನಿಷ್ಠ 1 ಗಂಟೆಯಾದರೂ ಓದುತ್ತಾರೆ. ಅವರ ಮನೆಯಲ್ಲಿ ಒಂದು ಗ್ರಂಥಾಲಯವನ್ನು ಇಟ್ಟುಕೊಂಡು ಅವಕಾಶ ದೊರೆತಾಗಲೆಲ್ಲ ಓದುತ್ತಾರೆ. ಒಂದು ವರ್ಷಕ್ಕೆ ಸುಮಾರು 50 ಹೊಸ ಪುಸ್ತಕಗಳನ್ನು ಓದುತ್ತಾರೆ. ನಾವು ನಮ್ಮ ದಿನದಲ್ಲಿ ಕನಿಷ್ಠ ಎಷ್ಟು ಗಂಟೆಯನ್ನು ಮೀಸಲಿಟ್ಟಿದ್ದೇವೆ ಹೊಸದನ್ನು ತಿಳ್ಕೊಳ್ಳಿಕ್ಕೆ, ಓದಲಿಕ್ಕೆ, ಅಥವಾ ವರ್ಷಕ್ಕೆ ಎಷ್ಟು ಪುಸ್ತಕಗಳನ್ನು ಓದುತ್ತಿದ್ದೇವೆ ಎಂಬುದನ್ನು ನೋಡ್ಕೊಳ್ಳಿ. ಬಿಲ್ ಗೇಟ್ಸ್ ಅವರು ಓದಿದಂಥ ಅಥವಾ ಫೇಮಸ್ ಅವ್ರಿಗೆ ಇಷ್ಟವಾದಂಥ ಪುಸ್ತಕಗಳನ್ನು ಅವರ ಇಮೇಲ್ನಲ್ಲಿ ಪಬ್ಲಿಷ್ ಮಾಡ್ತಾರೆ. ಬೇಕಾದರೆ ವಿಸಿಟ್ ಮಾಡಿ ನೋಡ್ಕೋಬೋದು. ಆ್ಯಂಡ್ ಮೂರನೆಯದಾಗಿ family time, because he have the family. So Bill Gates ಪ್ರಯಾಣದಲ್ಲಿದ್ದಾಗ, ಓದದೇ ಇದ್ದಾಗ, ಕೆಲಸ ಮಾಡದಿದ್ದಾಗ ಅವರು ತನ್ನ ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯುತ್ತಾರೆ. ಅವರಿಗೆ 3 ಮಕ್ಕಳಿದ್ದಾರೆ. ಅವರೊಂದಿಗೆ ಶೈಕ್ಷಣಿಕ ಸ್ಥಳಗಳಿಗೆ, ವಿದ್ಯುತ್ ಸ್ಥಾವರಗಳಿಗೆ, ಕ್ಷಿಪಣಿಗಳಿಗೆ ಭೇಟಿ ಕೊಡುತ್ತಾರೆ. ಇದರಿಂದ ಏನನ್ನಾದರೂ ಒಟ್ಟಿಗೆ ಕಲಿಯಬಹುದೆಂದು.
ವಾರಾಂತ್ಯದಲ್ಲಿ ಅವರು ತನ್ನ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಆಟ ಆಡುತ್ತಾ ಆನಂದಿಸುತ್ತಾರೆ. ಅವರು ಪ್ರತಿದಿನ ಉತ್ತಮ ಕೆಲಸದ ಜೀವನವನ್ನು ಸಮತೋಲನವಾಗಿ ಶ್ರಮಿಸುತ್ತಾರೆ. ನಾವು ಸಹ ನಮ್ಮ ಫ್ಯಾಮಿಲಿಗೆ ಎಷ್ಟು ಟೈಮ್ನ ಮೀಸಲಿಡ್ತೀವಿ, ಅದು ಗುಣಮಟ್ಟದ ಟೈಮ್ ಆಗಿರಬೇಕು. ಆ್ಯಂಡ್ ನೆಕ್ಸ್ಟು ಚೋರ್ಸ್, ಅಂದರೆ ದಿನ ಕೆಲಸ. ಬಿಲ್ ಗೇಟ್ಸ್ರ ಕಲ್ಪನೆ ವಿಭಿನ್ನವಾದುದು. ಅವರು ದಿನದ ಕೊನೆಯಲ್ಲಿ ಡಿಶಸ್ ಆರ ಭಕ್ಷ್ಯಗಳನ್ನು ತೊಳೆಯಲು ಇಷ್ಟಪಡುತ್ತಾರೆ. ಅವರ ಮೇಲೆ ಚಿಕಿತ್ಸಕ ಪರಿಣಾಮ ಬೀರುತ್ತದೆ ಎಂದು ನಂಬುತ್ತಾರೆ. ಅದು ನರ ಮತ್ತು ಸೃಜನಶೀಲ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತದೆ, ಸಾವಧಾನತೆಯನ್ನು ಸುಧಾರಿಸುತ್ತದೆ. ಅವರ ಹೈ ಪ್ರೊಫೈಲ್ ಕೆರಿಯರ್ನ ಅಪ್ಸ್ ಆ್ಯಂಡ್ ಡೌನ್ಸ್ನು ಸಹ ಸಮತೋಲನಗೊಳಿಸುತ್ತದೆ ಎಂದು ನಂಬುತ್ತಾರೆ. ಹಾಗಾಗಿ ದಿನ ಕೆಲಸವನ್ನು ಮಾಡುತ್ತಾರೆ, ಮನೆಯಲ್ಲಿ ಕೆಲಸ ಮಾಡುವಂಥದ್ದು ನಾವು ಸಹ ಮಾಡಬೇಕು. ಮಾಡುತ್ತಾ ನಮ್ಮ ಬ್ಯುಸಿ ಶೆಡ್ಯೂಲ್ನ ಕ್ಯಾರಿ ಮಾಡಬೇಕು. And scheduling, time tabling or scheduling, ಯೋಜಕತೆ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಬಿಲ್ ಗೇಟ್ಸ್ ಒಬ್ಬ ಯೋಜಕ. ಭೂಮಿಯ ಮೇಲಿನ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದರೂ ಸಹ, ಆದರೆ ಕೊಳ್ಳಲಾಗದ ವಸ್ತು ಎಂದರೆ ಅದು ಸಮಯ ಎನ್ನುತ್ತಾರೆ. ಅವರು ಮುಖ್ಯವಾದ ಎಲ್ಲ ಚಟುವಟಿಕೆಗಳನ್ನು ವೇಳಾಪಟ್ಟಿ ತಯಾರಿಸಿ ಪ್ರತಿ 5 ನಿಮಿಷಗಳ ಮಧ್ಯಂತರವಾಗಿ ವಿಂಗಡಿಸಲಾಗುತ್ತದೆ. ಇಂಟರ್ವಾಲ್ಸು, ಡಿಸ್ಟರ್ಬೆನ್ಸಸ್ಸು ಏನೂ ಬರದೇ ರೀತಿ ಇಂಟರ್ವಾಲ್ಸ್ ತೆಗೆದುಕೊಳ್ತಾ ಪ್ರತಿ ಟಾಸ್ಕ್ಗೂ ಫಿಕ್ಸ್ಡ್ ಟೈಮನ್ನು ಮೀಸಲಿಟ್ಟು ನಿಖರವಾಗಿ ಮಾಡಲು ಪ್ರಯತ್ನಿಸುತ್ತಾರೆ, ಮಾಡುತ್ತಾರೆ ಸಹ. ಹಾಗಾಗಿ he was successful man. So ನಾವು ಸಹ ಪ್ರತಿ ಕೆಲಸಕ್ಕೆ ಏನು ಟೈಮ್ ಟೇಬಲನ್ನು, ಶೆಡ್ಯೂಲ್ನ ಇದು ಮಾಡಿಕೊಂಡು, ಇಂಟರ್ವಾಲ್ನ ತೆಗೆದುಕೊಂಡು, ಎಷ್ಟು ಟೈಮ್ನ ಎಷ್ಟಕ್ಕೆ ಮೀಸಲಿಟ್ಟು, ಏನನ್ನು ಎಷ್ಟು ಸಮಯದ ಒಳಗೆ ಮಾಡಬೇಕೆಂಬುದನ್ನು ನೋಡಬೇಕು, ಮಾಡಬೇಕು ಸಹ. ಅಟ್ ಲಾಸ್ಟ್, ಕೊನೆಯದಾಗಿ ಸ್ಲೀಪ್. ಬಿಲ್ ಗೇಟ್ಸ್ ಏನೇ ಇರಲಿ 7 ಗಂಟೆಗಳ ನಿದ್ರೆ ಪಡೆಯಲು ಬೇಗನೆ ಮಲಗುತ್ತಾರೆ. ಅವರೊಬ್ಬ ಆರೋಗ್ಯ ಮತ್ತು ಸಂತೋಷಕ್ಕಾಗಿ ವಿಶ್ರಾಂತಿ ಅತ್ಯಮೂಲ್ಯವೆಂದು, ಮುಖ್ಯವಾಗಿ ಗುಣಮಟ್ಟದ ಕೆಲಸ ಮಾಡಲು ಪ್ರಮುಖ ಪಾತ್ರ ವಹಿಸುತ್ತದೆ. ಅವರು ನಿದ್ರೆಯ ವಿಷಯದಲ್ಲಿ ರಾಜಿಯಾಗುವುದಿಲ್ಲ. ಅದು ಅವರನ್ನು ಶಿಸ್ತುಬದ್ಧವಾಗಿರಿಸುವುದಲ್ಲದೆ ಮರುದಿನದ ಕೆಲಸದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಲು ಸಹಕರಿಸುತ್ತದೆ ಎಂದು ನಂಬುತ್ತಾರೆ. ನಾವು ಸಹ ಬೇಗನೆ ಮಲಗಿ ಬೇಗನೆ ಎದ್ದು ನಮ್ಮ ದಿನಚರಿ, ದಿನನಿತ್ಯದ ಕಾರ್ಯಗಳನ್ನು ಮಾಡಬೇಕು. At last, thank you for watching and don't forget to subscribe, like and share.